Welcome back to the Devika tips Kannada channel. ನಾನು ದೇವಿಕಾ. ಸೊ ಬನ್ನಿ, ಇಲ್ಲಿ ತೋಟದ ಹತ್ರ ಬಂದಿದ್ದೀವಿ. ಎಷ್ಟು butterfruit ಗಿಡ ಇದೆ ನೋಡಿದ್ರಾ? One two three. ಇದು ನೋಡಿ ಕಿತ್ತಲೆ ಹಣ್ಣಿನ ಗಿಡ ನಾವು ಹಾಕಿದ್ದೀವಿ. ಕಿತ್ತಲೆ ಹಣ್ಣಿನ ಗಿಡ ಇದೇನೋ ಯಾರೋ ಮುಟ್ಟು ಅಥವಾ ಮುರಿದೋಗೋ ಏನೋ ಹಾಳಾಗಿದೆ ಈ ಕಡ್ಡಿ. ನೋಡಿ ಇಲ್ಲಿ ಯಾರೋ ಮುರಿದ್ಬಿಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ ಕಿತ್ತಲೆ ಗಿಡ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ ಇದು gajanimbe ಗಿಡ, ಇನ್ನೂ ಒಂದೂ ಕಾಯಿ ಬಿಟ್ಟಿಲ್ಲ. butterfruit ಸಹ ಒಂದು ಕಾಯಿ ಬಿಟ್ಟಿಲ್ಲ, ಅಷ್ಟು ಚೆನ್ನಾಗಿದೆ butterfruit ಗಿಡಗಳು. ನಾನು ನಿಮ್ಗೆ ತೋರಿಸ್ತೀನಿ ಹತ್ರದಿಂದ ಹೋಗಿ. ಇದೊಂದು butterfruit ಗಿಡ ನೋಡಿ, ಇದು ತುಂಬ ಕೆಳಗಡೆನೆ ಬಂದ್ಬಿಟ್ಟಿದೆ, ಫ್ಲೋರ್ಗೆ ಟಚ್ ಆಗಿದೆ, ಅಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ ಗಿಡ ನೋಡಿ. ಇಲ್ಲೊಂದು ಬಾಳೆಹಣ್ಣಿನ ಗಿಡ ಇದೆ, ಇದು ನೇಂದ್ರ ಬಾಳೆಹಣ್ಣು ಕಾಣಿಸ್ತಾ ಇದೆಯಾ? ನೇಂದ್ರ ಬಾಳೆಹಣ್ಣಿನ ಗಿಡ ಅಂದರೆ ಗೊತ್ತಲ್ವ ನಿಮಗೆ, ಕೇರಳದಲ್ಲಿ ಬಿಡುತ್ತಲ್ಲ ಕಾಯಿ, ಆ ಥರದ್ದು ಇದು. ರೆಡ್ ಕಲರ್ ಬಾಳೆಗೊನೆ, ಎಕ್ಸ್ಕ್ಯೂಸ್. ಸೊ ನೋಡಿ ಬುಡ ಎಷ್ಟು ದಪ್ಪ ಇದೆ. ಸೊ ಇಲ್ಲಿ ನೋಡಿ ಇಲ್ಲೊಂದು ಹಲಸಿನ ಮರ ಇದೆ, ಹಲಸಿನ ಹಣ್ಣು ಬಿಟ್ಟಿದೆ ತುಂಬಾ ನೋಡಿ, ಕಾಣಿಸ್ತಿದ್ಯಾ? ಇಲ್ಲೊಂದು ಇಲ್ಲೊಂದೆಲ್ಲ ದಪ್ಪದಿದೆ. ಇಲ್ಲಿ ತೆಂಗಿನ ಮರಗಳು ಇದೆ. ಸೊ ಇಲ್ಲಿ butterfruit ಗಿಡ ಎಷ್ಟೊಂದು butterfruit ಬಿಟ್ಟಿದೆ ಅಂತ ಬಿಟ್ಟಿಲ್ಲ ಇನ್ನೂ. ತುಂಬ ಮರಗಳಿದೆ butterfruit ಮರಗಳು. ಯಾಕೆ ಆ್ಯಕ್ಚುಲಿ ಈಗ ಬಿಡಬೇಕಿತ್ತು ಕಾಯಿ, ಯಾಕೆ ಬಿಟ್ಟಿಲ್ಲ ಅಂತ ನನಗೆ ಗೊತ್ತಿಲ್ಲ. ಕವರಲ್ಲಿ ಹಾಕಿದ್ದು ಗಿಡ ದೊಡ್ಡದಾಗಿ ಬರಲಿ ಅಂತ ಬಂದಿದೆ. ನೋಡ್ತಾ ಇದೆಯಾ, ಕಾಣಿಸ್ತಾ ಇದೆಯಾ? ಇಲ್ಲೊಂದು gajanimbe. ಸೊ ಇದೆಲ್ಲ ನಾವು ಅಂದರೆ ಇವನಾಗಿ ನಾವು ಇಲ್ಲಿ ರೋಸ್ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ಎಷ್ಟೊಂದು ಹೂ ಬಿಡುತ್ತೆ ಅಂತ ಹೇಳಿದ್ರೆ ಇದು ಪೂಜೆಗೆಲ್ಲ ಆಗುತ್ತೆ, ಅಷ್ಟು ಹೂ ಬಿಡುತ್ತೆ, ತುಂಬಾ ಚೆನ್ನಾಗಿದೆ. ಇದಕ್ಕೆ ಇದಕ್ಕೆ ಸ್ವಲ್ಪ ದಿನ ಮುಂಚೆ ನಾನು ನಿಮ್ಗೆ ಇದನ್ನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಂದು ಟೂ ಇಯರ್ಸ್ ಬ್ಯಾಕ್ ಅನಿಸುತ್ತೆ. ಈ ಪ್ಲ್ಯಾಂಟಿಂಗ್ ಮಾಡಬೇಕಾದ್ರೆಲ್ಲ ವೀಡಿಯೋ ಮಾಡಿದ್ದೀನಿ. ಆ ಲಿಂಕ್ ಸಿಕ್ಕಿದ್ರೆ ನಾನು ಬಯೋದಲ್ಲಿ ಹಾಕಿರ್ತೀನಿ ನೋಡಿ. ಇಲ್ಲಿ ನೋಡಿ ಇದೊಂದು butterfruit ಗಿಡ, ಎಷ್ಟೋ ಬುಡ ದಪ್ಪ ಆಗಿದೆ ನೋಡಿ. ಆದರೆ ಇನ್ನೂ ಕಾಯಿ ಮಾತ್ರ, ಹೂ ಮಾತ್ರ ಒಂದು ಬಿಟ್ಟಿಲ್ಲ. ಒಳ್ಳೆ ಕಾಡೊಳಗೆ ಹೋದಂಗೆ ಆಗುತ್ತೆ, ಆ ಥರ ಇದೆ. ಮಣ್ಣು ಸಹ ರೆಡ್ ಮಣ್ಣು ಹಾಕಿಸಿದ್ದಾರೆ ನೋಡಿ, ಕಾಣಿಸ್ತಿದೆಯಾ? ಎಷ್ಟೊಂದು butterfruit ಬಿಟ್ಟಿದೆ ಗಿಡಗಳು ನೋಡಿ. ಇನ್ನೂ ಹೂವಂತೂ ಬಿಟ್ಟಿಲ್ಲ. ಇದು ನೋಡಿ ಆರೆಂಜ್ ಗಿಡ, ಇದು gajanimbe ಅಂತಾರಲ್ಲ ಆ ಗಿಡ ಇದು. ಇದು ಅಷ್ಟೇ ಸ್ವಲ್ಪ ಲೇಟಾಗಿ ಬಿಡ್ಬೋದು ಅನಿಸುತ್ತೆ. ಈ ಥರ ಇಲ್ಲಿ ಗಾರ್ಡನಲ್ಲಿ ಅಂದರೆ ಹಳೆ ಮನೆ ಅಥವಾ ತೋಟದ ಹತ್ರ ಈ ಥರ ಒಂದಿದೆ. ಇಲ್ಲಿ ನೋಡಿ ಇಲ್ಲೊಂದು ರೋಸ್ ಗಿಡ, ತ್ರೀ ಫೋರ್ ಪ್ಲ್ಯಾಂಟ್ಸ್ನ ಹಾಕಿದ್ದು ರೋಸ್ದು, ಇದೊಂದು ಉಳ್ಕೊಂಡಿದೆ. ಇದು ಗಜನಿಂಬೆದು. ಸೊ ಈ ಥರ ಇತ್ತು ಇವತ್ತಿನ ತೋಟದ ಮನೆಯ ವ್ಲಾಗ್ ಅಂತ ಹೇಳ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದರಿಂದ ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ ನಾನೇನಾದ್ರು ವೀಡಿಯೋನ ಅಪ್ಲೋಡ್ ಮಾಡಿದಾಗ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.